ಫಲ ಸಿಗುತ್ತೆ ಬಿಡಿ.
ಬರ್ತಾ ಇದೆ.
ಅದು ಅದು ಹೊಟ್ಟೆಗೆ ಹಾಕೊಳ್ರಿ, ತಿಕಾ ಮುಚ್ಕೊಂಡು ಹೋಗು.
ಅಷ್ಟೇ.
ಸೊ ಇಲ್ಲೇನೋ ಇದೆ
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆ್ಯಕ್ಟರ್ ಆದಂಥ ಸಾಧು ಕೋಕಿಲ ಅವರು
ಬೇಕಾದ್ರೆ ನಾಯಿ, ನರಿ, ಕ್ರಿಮಿ ಕೀಟಗಳೆಲ್ಲ ಸೈಲೆಂಟ್ ಆಗಿರ್ಬೇಕು.
ಓ, ಚಾರ್ಲಿ ಚಾಪ್ಲಿನ್ ಅವರು.
ಅಲ್ಲಿ ಕುಣಿದಾಡ್ಕೊಂಡು ಅಲ್ಲಿ ಏನು ಆ್ಯಕ್ಟ್ ಮಾಡಿದ್ದೀರಿ, ಅಲ್ಲಿ ಏನು ಆ್ಯಕ್ಟ್ ಮಾಡಿದ್ದೀರಿ.
ಹುಲಿ ಬೋನಿಗೆ ಸೇರ್ಕೊಳ್ಳೋದು ಬೆಟರು.
ಬಟ್ ಇದು ಸಖತ್ತಾಗಿತ್ತು light, next level.
Hi bro, Vinayak ಅಂತ.
Hi bro.
ಹೇಗಿದ್ದೀರಾ?
ಸೂಪರ್ ಬ್ರೋ, ನೀವು?
ನಾನು ಸೂಪರ್ ಬ್ರೋ. ಹೆಂಗಿದೆ ಬೆಂಗಳೂರು ಲೈಫು?
ಬ್ಯಾಂಗ್ಳೂರ್ಗೇನು ಸರ್ ಚೆನ್ನಾಗೇ ಐತೆ.
ನಿಮ್ಮ ಬಿಜಾಪುರ್ ಕಂಪೇರ್ ಮಾಡಿದ್ರೆ ಇವಾಗ ಹೇಗೆ ಅನಿಸುತ್ತೆ ನಿಮಗೆ?
ಬಿಜಾಪುರಲ್ಲಿ ನಿಮಗೆ ಗೊತ್ತಲ್ಲ, ನೀವು ಉತ್ತರ ಕರ್ನಾಟಕದ.
ನಾನು ಬಿಜಾಪುರದವನೇ, ಬಟ್ ಆದರೂ ನಿಮಗೆ ಹೆಂಗೆ ಅನಿಸ್ತದೆ?
ಹ್ಞೂ
ನೀವು ಎಷ್ಟು ವರ್ಷ ಆಯ್ತು ಬೆಂಗಳೂರು ಬಂದು, ಹೇಗಿದೆ ಇವಾಗ?
ಬ್ಯಾಂಗ್ಳೂರಿಗೆ ಬಂದು ಈಗ ರೀಸೆಂಟಾಗಿ ಬಂದಿದ್ದು. ಬಟ್ ನಾನು ಮೈಸೂರಲ್ಲಿದ್ದೆ ಫಸ್ಟು. ಅಂದರೆ ಒಂದು ನಾಲ್ಕರಿಂದ ಐದು ವರ್ಷ ಆಯಿತು ಮೈಸೂರಲ್ಲಿ.
ಓ, ಮೈಸೂರು. ಬ್ಯಾಂಗ್ಳೂರು ಬರೋಕ್ಕೆ ರೀಸನ್ನು?
ಬ್ಯಾಂಗ್ಳೂರಿಗೆ ಈಗ ರೀಸೆಂಟಾಗಿ ಶಿಫ್ಟ್ ಆದೆ ಬ್ರೋ.
ಓಕೆ
ಫಸ್ಟು ನಾನು ಮೈಸೂರಲ್ಲಿದ್ದೆ, ಅಲ್ಲೊಂದು ಐದರಿಂದ ಹಾಂ ಐದು ಇಲ್ಲ ನಾಲ್ಕು ವರ್ಷ ಅಲ್ಲೇ ಇದ್ದೆ. ಅಲ್ಲೆಲ್ಲ ಫ್ರೆಂಡ್ಶಿಪ್ಪು ಮತ್ತು ಅಲ್ಲೆಲ್ಲ ವೀಡಿಯೋಗಳು ಮತ್ತು ಸ್ಟಡೀಸ್ ಇತ್ತು, ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಈ ಕಡೆ ಬ್ಯಾಂಗ್ಳೂರಿಗೆ ಶಿಫ್ಟಾಗಿ ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದು ಒಂದು ಪ್ಲ್ಯಾನ್ ಮಾಡ್ಕೊಂಡು ಬಂದಿರೋದು. ಅದಕ್ಕೆ ಬ್ಯಾಂಗ್ಳೂರಿಗೆ ಶಿಫ್ಟ್ ಆದೆ.
ಓಕೆ. ಇವಾಗ ನಿಮ್ಮ ಪ್ರಕಾರ, ಇವಾಗ ನಿಮ್ಮ ನೋಡಿನೂ ತುಂಬ ಜನ ಇನ್ಸ್ಪೈರ್ ಆಗಿರ್ತಾರೆ, ಅವರು ಕಂಟೆಂಟ್ ಕ್ರಿಯೇಟರ್ಸ್ ಆಗ್ಬೇಕು ಅನ್ಕೊಂಡಿರ್ತಾರೆ. ಸೊ ನಿಮ್ಮ ಪ್ರಕಾರ ನೀವು ಅವ್ರಿಗೆ ಏನಂತ ಹೇಳ್ಬೇಕಂತ ಅನ್ಕೊಂತೀರಾ? ಅಂದರೆ ಕೆಲವ್ರು ಏನಂದರೆ ಸ್ಟಡಿಗೆ ಎಲ್ಲ ಬಿಟ್ಬಿಟ್ಟು ಒಂದೇ ನಾನು ವೀಡಿಯೋನೇ ಮಾಡಬೇಕು ಆ ಥರ ಎಲ್ಲ ಮೈಂಡ್ ಸೆಟ್ ಇಟ್ಕೊತಾರೆ. ಸೊ ಅವರಿಗೆಲ್ಲ ನೀವು ಏನು ಹೇಳ್ಬೇಕು ಅನ್ಕೊಂತೀರಾ?
ನಂದು ಅದೇ ಪರಿಸ್ಥಿತಿ ಆಗಿರೋದು. ಬಟ್ ಆದರೂ ಹೇಳ್ತೀನಿ, ಸ್ಟಡೀಸು ಒಂದು ರೇಂಜಿಗೆ ಬೇಕೇ ಬೇಕು ಬ್ರೋ.
ಓಕೆ, ಹಾಂ, ಆಬ್ವಿಯಸ್ಲಿ
ಹಾಂ, ಅದಕ್ಕೆ ಆದರೆ ಏನು ಗೊತ್ತಾ, ಫಸ್ಟು ಅವ್ರ ಮೈಂಡಲ್ಲಿರಬೇಕು, ನೆಕ್ಸ್ಟು ನೀವು ಏನು ಮಾಡ್ತಾಯಿದ್ದೀರಾ, ನಾವು ಏನು ಮಾಡ್ತಾಯಿದ್ದೀವಿ, ಅದನ್ನು ನಾವು ಹೆಂಗೆ ಜನಗಳಿಗೆ ತೋರಿಸ್ಬೇಕು, ಅದು ಒಂದು ಮೈಂಡಲ್ಲಿ ಇಟ್ಕೊಂಡು ಅವ್ರ ಕಂಟೆಂಟು ಆಗಲಿ, ನೆಕ್ಸ್ಟು ಬೇರೆ ಪ್ರಾಜೆಕ್ಟೇ ಆಗಲಿ, ಮೂವೀಸೇ ಆಗಲಿ, ಬಟ್ ಅವ್ರು ಯಾವ ಥರ ತೋರಿಸ್ಬೇಕು ಅನ್ನೋದು ಅವರು ತಲೆಯಲ್ಲಿರಬೇಕು.
ಒಟ್ನಲ್ಲಿ ಆಲ್ಟರ್ನೇಟಿವ್ ಆಗಿ ಮಾಡ್ಕೊಂಡು ಹೋಗ್ಬೇಕು, ಪ್ರ ಬರೀ ಅದ್ರ ಮೇಲೆ ಡಿಪೆಂಡ್ ಆಗಬಾರ್ದು ಅಂತ ನಿಮ್ಮ ಒಪಿನಿಯನ್.
ಹ್ಞೂ ಹಾಂ ಹ್ಞೂ ಅದೇ ಹಾಂ ಅದು ಮಾಡಿದ್ದೆ.
ಬಟ್ ನೀವು ಮುಂಚೆ ಅದೇ ತಪ್ಪು ಮಾಡಿದ್ರಿ, ಆಬ್ವಿಯಸ್ಲಿ ಅದು ಮಾಡಬಾರ್ದು ಅಂತ ನೀವು ಹೇಳ್ತೀರ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಮ ಅದು ಮಾತ್ರ ನಿಜಾನೇ.
ಹ್ಞೂ
ತುಂಬ ಜನ ಏನು ಮಾಡ್ತಾರೆ, ಅದೇ ಒಂದ್ರ ಮೇಲೆ ಡಿಪೆಂಡ್ ಆಗಿಬಿಡ್ತಾರೆ, ಬೇರೆದ ಮೇಲೆ ಕರಿಯರ್ ಮೇಲೆ ಫೋಕಸೇ ಮಾಡಲ್ಲ. ಸೊ ಅದು ಕೂಡ ನಿಜಾನೇ. ಓಕೆ ಬ್ರೋ, ಇವಾಗ ನಿಮ್ಮ ಜರ್ನಿ ಬಗ್ಗೆ ಹೇಳಿ. ಅಂದರೆ ನಿಮ್ದು ಇನ್ಸ್ಟಾಗ್ರಾಮಲ್ಲಿ ಝೀರೋಯಿಂದ ಒನ್ ಮಿಲಿಯನ್ವರೆಗೂ ನೀವು ಫಾಲೋವರ್ಸ್ ಮಾಡಿದ್ದೀರಾ, ಈವನ್ ಯೂಟ್ಯೂಬಲ್ಲಿ ನೀವು ಟೂ ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ ಮಾಡ್ಕೊಂಡಿದ್ದೀರಾ. ಸೊ ಹೇಗೆ ನಿಮ್ಮ ಜರ್ನಿ ಇತ್ತು? ಏನು ತುಂಬ ಈಸಿ ಆಗಿತ್ತಾ ಅಥವಾ ತುಂಬ ಡಿಫಿಕಲ್ಟ್ ಆಗಿತ್ತಾ?
ಈಗ ಒಂದೇನೋ ಒಂದು ತಗೊಬರ್ತೀನಿ, ಒಂದು ಏನೋ ಒಂದು ಮಾಡ್ತೀನಿ ಅಂದರೆ ತುಂಬ ಡಿಫಿಕಲ್ಟೇ ಆಗಿರುತ್ತೆ, ತುಂಬ ಕಷ್ಟನೇ ಇರುತ್ತೆ. ಆ ಕಷ್ಟ ಎಲ್ಲ ನೋಡಿಕೊಂಡು ಮುಂದೆ ಹೋಗ್ಬೇಕಷ್ಟೆ.
ಹ್ಞೂ
ಸೊ ಆವಾಗ ನಿಮಗೆ ಒಂದು ಒಳ್ಳೆ ಫಲ ಸಿಗುತ್ತೆ.
ಹ್ಞೂ ಓಕೆ, ನಿಮಗೆ ವಿಡಿಯೋ ಕಂಟೆಂಟ್ ವಿಡಿಯೋಸೇ ಮಾಡಬೇಕು ಅಂದರೆ ಕಾಮಿಡಿ ಕ್ಯಾಟಗರಿಲಿ ಹೋಗ್ಬೇಕಂತ ಏನಕ್ಕೆ ಸಡನ್ನಾಗಿ ಪ್ಲ್ಯಾನ್ ಬಂತು? ಅಂದರೆ ನೀವು ಮುಂಚೆ ಏನಾದ್ರು ಲಿಪ್ಸಿಂಕ್ ವಿಡಿಯೋಸ್ ಮಾಡ್ತಿದ್ರಾ? ಹೇಗೆ ಇದೊಂದು ನಿಮ್ಮ ತಲೆಗೆ ಬಂತು?
ಲಿಪ್ಸಿಂಕು ಈ ಥರ ಮಾಡಿರ್ಬೋದು, ಬಟ್ ನಾನು ಫಸ್ಟು ನಾನು ಹೇಳ್ಕೊಬರ್ತೀನಿ ನಾನು ಯಾವ ಥರ ಬಂದೆ ಬ್ಯಾಂಗ್ಳೂರು, ಇದು ಮೈಸೂರಿಗೆ ಯಾವ ಥರ ಬಂದೆ, ಯಾವ ಥರ ಕ್ರಿಯೇಟ್ ಮಾಡಿದೆ ಅಂತ ಹೇಳ್ತೀನಿ, ಕೇಳಿಸ್ಕೊಳ್ರಿ. ನಾನು ಫಸ್ಟು ನಮ್ಮೂರು ಬಳ್ಳೊಳ್ಳಿ, ಉತ್ತರ ಕರ್ನಾಟಕ ಬಿಜಾಪುರ ಹತ್ರ.
ಹ್ಞೂ
ಅಲ್ಲಿ ನಾನು ಫಸ್ಟು ಟಿಕ್ ಟಾಕ್ ಇತ್ತಲ್ಲ, ಸೊ ಅಲ್ಲೆಲ್ಲ ವೀಡಿಯೋಸ್ ನೋಡೋದು ಮಾಡೋದು, ನಾನು ಅಲ್ಲೇ ಓನ್ ವಾಯ್ಸಲ್ಲೇ ಸ್ಟಾರ್ಟ್ ಮಾಡಿದೆ.
ಹ್ಞೂ ಓಕೆ,
ಒಂದು ಯಾವುದೋ ಒಂದು ಈ ಥರ ಮೋಟಿವೇಶನ್ ಥರ ಸ್ಟಾರ್ಟ್ ಮಾಡಿದೆ, ಬಟ್ ಗೊತ್ತಲ್ಲ.
ಓಡಲಿಲ್ಲ. ಪ್ರತಿಯೊಂದು ಯಾವುದೇ ನಾವು ಇವಾಗ ಸಡನ್ನಾಗಿ ಏನೋ ಒಂದು ಮಾಡ್ತೀವಿ ಅಂದರೆ ಅದ್ರಲ್ಲಿ ಸಡನ್ನಾಗಿ ರಿಸಲ್ಟ್ ಸಿಗಲ್ಲ.
ಹಾಂ ಹಾಂ ಸೊ ಅದಕ್ಕೆ ಹ್ಞೂ ಹಾಂ ಆ ಟೈಮಲ್ಲಿ ಅದು ಬ್ಯಾನ್ ಆಯಿತು.
ನಾವು three to four types categories ಮಾಡಿದ್ರೆ ನಮಗೊಂದು ಐಡಿಯಾ ಬರುತ್ತೆ.
ಬ್ಯಾನ್ ಆದ ತಕ್ಷಣ ಮತ್ತೆ ನಾನು ಸೆಕೆಂಡ್ ಪಿ ಯು ಎಲ್ಲ ಸ್ಟಾರ್ಟ್. ಅದು ನಾನು ಹೇಳ್ತಾ ಇರೋದು ಇದು ಟೆಂತು ಟೆಂತದು.
ಟೆಂತ್, ಓಕೆ, ಟೆಂತಿಂದಾನೇ ನೀವು ಸ್ಟಾರ್ಟ್ ಮಾಡಿದ್ರಿ.
ಆಮೇಲೆ ಹ್ಞೂ ಹ್ಞೂ ಇನ್ಸ್ಟಾಗ್ರಾಮ್ ಅಲ್ಲ ಅದು.
ಹಾಂ, ಟಿಕ್ ಟಾಕ್
ಹಾಂ, ಸೊ ಅದಾದಮೇಲೆ ನಾನು ಸೆಕೆಂಡ್ ಪಿ ಯು ಕಂಪ್ಲೀಟ್ ಮಾಡ್ಕೊಂಡೆ, ಸೈನ್ಸ್ ಮಾಡಿದೆ.
ಸೈನ್ಸ್ ಮಾಡಿದ್ರಿ. ಹೋ,
ಅದಾದಮೇಲೆ ನೆಕ್ಸ್ಟ್ ಏನು ಮಾಡಬೇಕು, ನನಗೆ ಮೈಸೂರು ಅಂದರೆ ಭಾಳ ಇಷ್ಟ ಆಯಿತು. ಯಾಕಂದರೆ ನಮ್ಮ ಅಣ್ಣ ಅಲ್ಲೇ ಓದ್ತಾ ಇದ್ದ. ಮೈಸೂರಿಗೆ ಬಂದೆ. ಮೈಸೂರಿಗೆ ಬಂದಾದಮೇಲೆ ನನಗೆ ಅಲ್ಲೇ ಇರಬೇಕು ಅಂತ ಅಷ್ಟೇ ಆಸೆ ಇತ್ತು. ಸೊ ಅದಾದಮೇಲೆ ಸೆಕೆಂಡ್ ಪಿ ಯು ಮೇಲೆ ಬಂದೆ, ಒಂದು ಸಬ್ಜೆಕ್ಟ್ ಬ್ಯಾಕ್ ಉಳಿದಿತ್ತು, ಅದು ಬಿಡಿ, ಅದು ಅದು ಹೊಟ್ಟೆಗೆ ಹಾಕೊಳ್ರಿ. <laughs> ಸೊ ಮೈಸೂರಿಗೆ ಬಂದಾದಮೇಲೆ ನನಗೆ ಅಲ್ಲೇ ಇರಬೇಕು, ಈಗ ನಾನು ಅಲ್ಲಿ ಅಲ್ಲೇ ಒಟ್ಟಿನಲ್ಲಿ ಏನಾದರೂ ಒಂದು ಮಾಡಬೇಕು ಅಷ್ಟೇ. ಅದಕ್ಕೆ ನಾನು ಮೈಸೂರಿಗೆ ಶಿಫ್ಟ್ ಆದ ತಕ್ಷಣ ನಮ್ಮ ಅಣ್ಣ ಏನು ಹೇಳ್ತಾನೆ, ನಿನಗೆ ಸೆಕೆಂಡ್ ಪಿ ಯು ಹೆಂಗಿದ್ರು ಒಂದು ಸಬ್ಜೆಕ್ಟ್ ಬ್ಯಾಕಿದೆ, ಅದು ಮುಗಿಸ್ಕೊಂಡು ಬಾ, ಒಂದು ವರ್ಷ ಊರಿಗೆ ಹೋಗು. ಸೊ ಊರಲ್ಲಿ ನನಗೆ ಇರೋಕ್ಕೆ ಇಷ್ಟ ಇರಲಿಲ್ಲ, ಏನಾದರೂ ಒಂದು ಮಾಡಬೇಕಂತ ಇತ್ತು. ಊರಲ್ಲಿದ್ದರೆ ನಿಮಗೆ ಗೊತ್ತಲ್ಲ, ಅದೇ ಹಾಡು ಅದೇ ರಾಗ ಅಂದ್ಕೊಂಡು.
ಫುಲ್ ಟೈಮ್ ಪಾಸು ಅದೇ.
ಹ್ಞೂ ಅದಕ್ಕೆ ಅದಾದಮೇಲೆ ನಾನೇನು ಮಾಡಿದೆ, ಮೈಸೂರಿಗೆ ಬಂದೆ. ಟೆಂತ್ ಮೇಲೆ ಸೆಕೆಂಡ್ ಇದು ಟೆಂತ್ ಮೇಲೆ ನನಗೆ I T ಐಗೆ ಅಡ್ಮಿಷನ್ ಮಾಡ್ದೆ ನಮ್ಮಣ್ಣ.
ಓಕೆ,
ನಾನು I T ಐಗೆ ಹೋಗಲ್ಲ ಅಂತ ಅಳೋದು.
ಬಟ್ ಸೈನ್ಸಿಂದ I T ಐಗೆ ಓ ಒಂದು ಬ್ಯಾಕ್ ಇತ್ತಲ್ವಾ?
ನಾ ಹಾಂ ಪಾಯ್ ಫೇಲ್ ಆಗಿದ್ನಲ್ಲ ಸೆಕೆಂಡ್ ಪಿ ಯು. ಹಾಂ, ಸೊ ಅದಾದಮೇಲೆ ಬಂದೆ, ಬಂದು ಅಡ್ಮಿಷನ್ ಎಲ್ಲ ಆಯಿತು. ನಾನು ಹೋಗಲ್ಲ ಅಂತ ಅಳ್ತಾ ಇದ್ದೆ. ನಮ್ಮಮ್ಮ ಹತ್ತು ಸಾವಿರ ಬೇರೆ ಕಟ್ಬಿಟ್ಟಿದ್ರು ಫೀಸು.
ಓ
ಸೊ ಅದಾದಮೇಲೆ ಹಾಗೆ ನಮ್ಮಮ್ಮಗೆ ಕಾಲ್ ಮಾಡಿದೆ, ಅವ್ವ ಈ ಥರ ನಾನು ಹೋಗಲ್ಲ ಹಾಗೆ ಹೀಗೆ ಅಂತ, ನಾನು ಇಲ್ಲೇ ಇರ್ತೀನಿ ಬಟ್ ಕಾಲೇಜ್ಗೆ ಹೋಗಲ್ಲ, ಹತ್ತು ಸಾವಿರ ಕೊಟ್ಟಿದ್ದೀನಿ, ತಿಕಾ ಮುಚ್ಕೊಂಡು ಹೋಗು ಬೈದರು ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಬೈದರು.
ಹ್ಞೂ, ಗೊತ್ತಾಯ್ತು.
ಅದಾದಮೇಲೆ ಹೋದೆ. ಅಲ್ಲೊಂದು ಒಳ್ಳೆ ಫ್ರೆಂಡ್ಶಿಪ್ಪು ನನಗೆ ಒಂದು ಒಳ್ಳೆ ಸಿಕ್ತು, ಒಳ್ಳೆ ಫ್ರೆಂಡ್ಶಿಪ್ ಸಿಕ್ತು. ಆವಾಗ ನಾನು <clears throat> videos ಯಾವ ಥರ ಮಾಡ್ಬೇಕನ್ನೋದು ಗೊತ್ತಿರಲಿಲ್ಲ, ಒಟ್ಟಿನಲ್ಲಿ ಏನೋ ಮಾಡಬೇಕು. ಆವಾಗ ಇನ್ಸ್ಟಾಗ್ರಾಮದು ಗೊತ್ತಾಗತ್ತೆ, ಇನ್ಸ್ಟಾಗ್ರಾಮ್ ಈ ಥರ ಇದೆ ಅಂತ.
ಹ್ಞೂ,
ಯೂಸ್ ಮಾಡೋಕ್ಕೂ ಬರ್ತಾ ಇರಲಿಲ್ಲ ನನಗೆ ಫಸ್ಟು, ನಿಜ ಇದು.
ಹೌದಾ?
ಹ್ಞೂ ಆವಾಗ ಇದು ರೆಡ್ಮಿ ನೋಟ್ ನೈನ್ ಪ್ರೋ ಆ ಫೋನ್ ಇತ್ತು ನನ್ನ ಹತ್ರ. ಆವಾಗ ಸುಮ್ಮ ಸುಮ್ಮನೆ ಹುಡುಗರು ಹುಡುಗರು ಸೇರಿಕೊಂಡೆ ವೀಡಿಯೋಸ್ ಎಲ್ಲ ಮಾಡ್ತಾಯಿದ್ವಿ. ಹೀಗೆಲ್ಲ ಮಾಡ್ಕೊಂಡು ಮಾಡಿಕೊಂಡು ಬಟ್ ಕಂಟೆಂಟು ಇದೇ ಮಾಡಬೇಕು ಅಂತ ಗೊತ್ತಿರಲಿಲ್ಲ, ಸುಮ್ಮನೆ ಮಾಡ್ತಾಯಿದ್ದೆ. ಮಾಡ್ತಾ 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 ಆವಾಗ ಒಂದು ಹೀಗೆ ಎಲ್ಲ ಹುಡುಗರು ಸೇರ್ಕೊಂಡು ಕೂತ್ಕೊಂಡು ಒಂದು ಫನ್ನಾಗಿ ಒಂದು ಏನೋ ಮಾಡ್ತೀವಿ. ಅದಾದಮೇಲೆ ಆ ವೀಡಿಯೋ ಹಂಡ್ರೆಡ್ ಕೆ ಏನೋ ರೀಚ್ ಆಗಿಬಿಡುತ್ತೆ. ಸೊ ಇಲ್ಲೇನೋ ಇದೆ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತೀವಿ. ಇಲ್ಲೇನೋ ಇದೆ, ಇದು ಕಾಮಿಡೀಲಿ ಏನೋ ವರ್ಕ್ ಆಗ್ತಾಯಿದೆ ಅಂದ್ಕೊಂಡು ನಾನು ಆ ಕಾಮಿಡಿನ ಯಾವ ಥರ ತೊಗೊಂಡೋಗ್ಬೇಕು ಅಂದ್ಕೊಂಡು ನೋಡಿಕೊಂಡು ಸ್ಟಾರ್ಟ್ ಮಾಡಿದೆ. ಅದಾದಮೇಲೆ ಲಾಕ್ಡೌನ್ ಬಂತು. ಲಾಕ್ಡೌನಲ್ಲೆಲ್ಲ ಮನೇಲೇ, ಅದೇ ಪ್ಲಸ್ ಪಾಯಿಂಟು ನಮಗೆ.
ಓ
ಹ್ಞೂ ಆವಾಗ ಪಿ ಜಿಲಿ, ಇಡೀ ಪಿ ಜಿಲಿ ಒಬ್ಬನೇ ನಾನು, ಇಡೀ ಪಿ ಜಿಗೆ ಒಬ್ಬನೇ ಓನರು ನಾನು, ಇಬ್ಬರು, ಒಬ್ಬ ಭಟ್ಟ, ಮೂರು ಜನ ಅಂದ್ಕೊಳ್ರಿ. ಮೂರು ಜನ ಅಲ್ಲೇ ಹುಡುಗ ಬರ್ತಿದ್ದ ಅಭಿ ಅಂತ ನಮ್ಮ ಫ್ರೆಂಡು, ಅವನಿಗೆಲ್ಲ ಪಾನಿ ಅಭಿ ಅಂತ ಕರೀತಾರೆ.
ಓಕೆ.
ಸರಿ, ಅವನು ನಾನು ಸೇರಿಕೊಂಡು ವೀಡಿಯೋಸು ಕಂಟೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಂದರೆ ಸ್ಟಾರ್ಟ್ ಆಗಿತ್ತು, ಬಟ್ ಮತ್ತೆ ಲಾಕ್ಡೌನಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಆವಾಗ ಸ್ಟಾರ್ಟ್ ಮಾಡಿದ್ವಿ ಟ್ರೆಂಡ್ ಬ್ರೇಕ್ ಅಂತ. ಒಂದು ಯಾವುದಾದ್ರೂ ಒಂದು ಸಾಂಗ್ ಆಗಲಿ ಒಂದು ಟ್ರೆಂಡ್ ಆಗಿ ಬತ್ತು ಅಂದರೆ ಅದನ್ನು ಬ್ರೇಕ್ ಮಾಡೋರು ಯಾರೂ ಇರ್ತಾ ಇರಲಿಲ್ಲ. ಅದು ಫನ್ನಾಗಿ ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಞೂ
ಅಲ್ಲಿಂದ ಪ್ಲಸ್ ಆಗೋಕ್ಕೆ ಸ್ಟಾರ್ಟ್ ಆಯಿತು ನಂದು. ಆವಾಗ ಪ್ಲಸ್ ಆಗ್ತಾ ಆಗ್ತಾ ಇವಾಗ ಈ ಮಟ್ಟಿಗಿದೆ ಒನ್ ಮಿಲಿಯನ್ವರೆಗೂ.
ಓಕೆ, ಅಂದರೆ ನಿಮ್ಮ ಇನ್ಸ್ಪಿರೇಷನ್ ಯಾರು? ಇವಾಗ ಪ್ರತಿಯೊಬ್ಬರಿಗೂ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಬ್ಬರೆಲ್ಲ ಒಬ್ಬರು ಇನ್ಸ್ಪಿರೇಷನ್ ಇರ್ತಾರೆ, ಇಲ್ಲ ಇವ್ನು ಈ ಥರ ಮಾಡ್ತಾನೆ ಅಂದರೆ ನಾನು ಈ ಥರ ಮಾಡ್ಬೋದು. ಸೊ ನಿಮಗೆ ಯಾರು ಇನ್ಸ್ಪಿರೇಷನ್ ಇದ್ದರು?
ನನಗೆ
ಓಕೆ, ಇನ್ನೊಂದು ಕ್ವಶನ್ ಏನಂತಂದರೆ, ಇವಾಗ ಪ್ರತಿಯೊಬ್ಬರು ವಿಡಿಯೋ ಸ್ಟಾರ್ಟ್ ಮಾಡ್ಬೇಕಂತ ಅಂದ್ಕೊಂಡಾಗ ಎಲ್ಲರಿಗೂ ಒಬ್ರು ಇನ್ಸ್ಪಿರೇಷನ್ ಅಂತ ಇದ್ದೇ ಇರ್ತಾರೆ.
ಹ್ಞೂ
ಓ, ನಾನು ಇವ್ರ ಥರ ವಿಡಿಯೋ ಮಾಡಬೇಕು ಅಂತ. ಸೊ ನಿಮ್ಗೆ ಯಾರು ಇನ್ಸ್ಪಿರೇಷನ್ ಆಗಿದ್ರು?
ಬ್ರೋ, ನಾನು ಫಸ್ಟಿಂದ ನಾನು ಒಬ್ಬರು ವೀಡಿಯೋಸ್ ನೋಡ್ತಿದ್ದೆ, ಅವ್ರದ್ದು ತುಂಬ ನಗ್ತಾಯಿದ್ದೆ ಅವ್ರನ್ನ ನೋಡಿ.
ಓಕೆ
ಇವಾಗಲೂ ಎಲ್ರಿಗೂ ಅವ್ರು ಅಂದರೆ ಭಾಳ ಇಷ್ಟ.
ಓಕೆ
ಎಲ್ಲರೂ ಇವಾಗಲೂ ಅವ್ರ ವೀಡಿಯೋಸ್ ನೋಡಿದ್ರೆ ತುಂಬ ನಗ್ತಾರೆ, ಮಾತಾಡ್ದಾನೆ ನಗ್ಸೋರು ಅವರು.
ಓ ಓ ಹೋ ಹೋ ಓ ಚಾರ್ಲಿ ಚಾಪ್ಲಿನ್ ಅವರು ಕಾಮಿಡಿ ಕಿಂಗ್ ಅಂತ ಪ್ರಸಿದ್ಧಿಯಾಗಿರೋರು.
ಹಾಂ ಹ್ಞೂ ಸೊ ಇವ್ರದ್ದು ಇನ್ಸ್ಪಿರೇಷನು ಮತ್ತು ನಮ್ಮ ಕನ್ನಡದ ಆ್ಯಕ್ಟರ್ ಆದಂಥ ಸಾಧು ಕೋಕಿಲ ಅವರು.
ಓ, ಸಾಧು ಕೋಕಿಲ ಅವರು.
ಸೊ ಇವ್ರದ್ದೆಲ್ಲ ಒಂದು ಸ್ವಲ್ಪ ಬಾಡಿ ಲ್ಯಾಂಗ್ವೇಜ್ ಯೂಸ್ ಮಾಡ್ಕೊಂಡು ಮಾಡೋದು.
ಓಕೆ, then ಹೀರೋಗಳಲ್ಲಿ ಯಾರು ನಿಮ್ಗೆ ಫೇವ್ರೇಟು?
ಎಲ್ಲರೂ ಫೇವ್ರೇಟೇ ಬ್ರೋ, ಎಲ್ಲ ನಮ್ಮ ಕನ್ನಡ ಇಂಡಸ್ಟ್ರಿ ಅಂದ್ರೇ ಫೇವ್ರೇಟು.
ಎಲ್ಲರೂ ಫೇವ್ರೇಟ್. ಓಕೆ ಓಕೆ ಬ್ರೋ, ನೀವು ಈಗೆಲ್ಲ ಶಾರ್ಟ್ ವೀಡಿಯೋಸ್ ಮಾಡ್ತಿದ್ರಲ್ವಾ, ತುಂಬ ಅಂದರೆ ಒನ್ ಮಿನಿಟ್ಸ್ ವೀಡಿಯೋಸ್ ಎಲ್ಲ ಮಾಡ್ತಿದ್ರಿ. ಸಡನ್ನಾಗಿ ಇವಾಗ ಲಾಂಗ್ ವೀಡಿಯೋಸ್ ಎಲ್ಲ ಮಾಡಿ ಮಾಡ್ತಾ ಇದ್ದೀರಾ, ಅಂದರೆ ವೆಬ್ ಸೀರೀಸ್ ಮಾಡ್ತೀರಾ ಅಂತ ಕೇಳ್ಪಟ್ಟಿದ್ದೀನಿ. ಏನು ಸಡನ್ನಾಗಿ ನಿಮಗೆ ಈ ಥಾಟ್ ಹೆಂಗೆ ಬಂತು
ಹಾಂ, ಇದಕ್ಕೂ ಒಂದು ರೀಸನ್ ಇದೆ ಬ್ರೋ, ಹೇಳ್ತೇನೆ.
ಹೇಳಿ?
ಏನಿಲ್ಲ ಬ್ರೋ, ಇದು ಫಸ್ಟು ಈ ಚಿಕ್ಕ ಚಿಕ್ಕ ವೀಡಿಯೋಸ್, ಈ ರೀಲ್ಸ್ ಎಲ್ಲ ಮಾಡ್ತಾಯಿದ್ವಿ. ಸೊ ಇದ್ರೊಳಗೆಲ್ಲ ನಮಗೆ ಒಂದು ಒಳ್ಳೆ ಹೆಸರು ಮಾಡಿಕೊಟ್ಟಿದೆ ನಮಗೆ ಕಾ ಈ ನಮ್ಮ ಕರ್ನಾಟಕದಲ್ಲಿ. ಸೊ ಇದನ್ನು ನಾವು ಮತ್ತೆ ಬೇರೆ ಥರ ನೆಕ್ಸ್ಟ್ ಲೆವೆಲಲ್ಲಿ ಹೆಂಗೆ ತೊಗೊಂಡೋಗ್ಬೇಕು, ಬೆಳ್ಳಿ ಪರದೆ ಮೇಲೆ ಹೆಂಗೆ ಕಾಣಿಸ್ಕೋಬೇಕು ನಾವು. ರೀಲ್ಸಿಂದ ಮಾಡಿದ್ರೆ ಅಷ್ಟು ಲಕ್ ಇರಲ್ಲ ಬ್ರೋ, ಒಬ್ಬೊಬ್ರಿಗೆ ಲಕ್ ಇರುತ್ತೆ, ಹೋಗ್ಬಿಡ್ತಾರೆ. ಸೊ ನಮಗೆಲ್ಲ ಹೇಗೆ ಅಂದರೆ ನಾವೇ ಮಾಡಬೇಕು, ನಾವೇ ಅಡುಗೆ ಮಾಡಬೇಕು, ನಾವೇ ಊಟ ಮಾಡಬೇಕು. ಸೊ ಇದಕ್ಕೆ ಈಗ ನಾವೆಲ್ಲ ಒಂದು ಟೀಮ್ ಅಂತ ಒಂದು ಟೀಮ್ ಅಂತ ಬಿಲ್ಡ್ ಮಾಡ್ಕೊಂಡು ಇವಾಗ ನನ್ನ ಹೆಂಡತಿ ಜಗಳಗಂಟೆ ಅಂತ ಒಂದು ಕನ್ನಡ ವೆಬ್ ಸೀರೀಸ್ ಮಾಡಿದ್ದೀವಿ. ಸೊ ಇದು ಟೋಟಲ್ ಒಂದು ಫ್ಯಾಮಿಲಿ, ಆ ಫ್ಯಾಮಿಲೀಲಿ ಮತ್ತು ಫ್ರೆಂಡ್ಸು, ಈ ಕಡೆ ಫ್ಯಾಮಿಲಿ ಈ ಕಡೆ ಫ್ರೆಂಡ್ಸು, ಪ್ಲ್ಯಾನಿಂಗು, ಫ್ಯಾಮಿಲೀಲಿ ಯಾವ ಥರ ನಡೆಯುತ್ತೆ ಕಾಂಟ್ರವರ್ಸಿ, ಫ್ರೆಂಡ್ಸ್ ಮುಂದೆ ಯಾವ ಥರ ಕಾಂಟ್ರವರ್ಸಿ ನಡೆಯುತ್ತೆ, ಈ ಮಧ್ಯದಲ್ಲಿ ಯಾವ ಥರ ಕಾಮಿಡಿ ಬರುತ್ತೆ.
Okay
ಸೊ ಇದೆಲ್ಲ ಈ ಕನ್ ನನ್ನ ಹೆಂಡತಿ ಜಗಳಗಂಟೆ ಅನ್ನೋ ಒಂದು ಶ್ ವೆಬ್ ಸೀರೀಸಲ್ಲಿ ನಾವು ತೋರಿಸಿದ್ದೀವಿ. ಮತ್ತು ಇದರೊಳಗೆ ನಮಗೆ ಇದನ್ನು ಡೈರೆಕ್ಟ್ ಮಾಡಿದವರು ಸಂಗಮೇಶ್ ಅವರು, Sangamesh sir, ಮತ್ತು ಇದಕ್ಕೆ ಡಿ ಒ ಪಿ ಆದವರು ಸಂಗಮ್ ಬ್ರೋ ಅಂತ, ಮತ್ತು ಲೈಟಿಂಗ್ಸ್ ಆಗಲಿ, ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ವರ್ಕ್ ಮಾಡಿದವರು ಎಲ್ಲ ನಮ್ಮ ಹರ್ಷ ಹರ್ಷ ಅವರು, ಹರ್ಷ ಕಲ್ಯಾಣ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
okay
ಮತ್ತು ಇದನ್ನು ಎಡಿಟ್ ಮಾಡ್ತಾ ಇರೋರು ನಮ್ಮ ಭರತ್ ಅವರು. ಸೊ ಎಲ್ಲ ತುಂಬ ಚೆನ್ನಾಗಿ ಒಂದು ಟೀಮ್ ಅಂತ ಕ್ರಿಯೇಟ್ ಮಾಡಿಕೊಂಡು ಒಂದು ಜನಗಳಿಗೆ ಇಷ್ಟು ದಿವಸ ಏನು ನೋಡ್ತಾಯಿದ್ರು, ಇನ್ನೂ ನೆಕ್ಸ್ಟ್ ಲೆವೆಲ್ಲು ನಂದು ಇನ್ನೂ ಬಾಡಿ ಲ್ಯಾಂಗ್ವೇಜ್ ಆಗಲಿ, ನಂದು ಆ್ಯಕ್ಟಿಂಗ್ ಆಗಲಿ ಒನ್ ಮಿನಿಟಲ್ಲಿ ತೋರ್ಸೋಕ್ಕಾಗಲ್ಲ. ಸೊ ಅದಕ್ಕೆ ಲೆಂತಿ ವೀಡಿಯೋ ಮಾಡಿ ತೋರಿಸೋಣ ಅಂತ.
okay ಓಕೆ ಒಳ್ಳೇದಾಗಲಿ ಬ್ರೋ, ನಿಮ್ಮ ಶಾರ್ಟ್ ಮೂವಿ ತುಂಬ ಹಿಟ್ ಆಗಲಿ, ಮಿಲಿಯನ್ ಗಟ್ಟಲೆ ವ್ಯೂಸ್ ಬರಲಿ, ಎಲ್ಲರೂ ಇವರು ಶಾರ್ಟ್ ಮೂವಿ ವಿಡಿಯೋನ ನೋಡಿ ಎಂಜಾಯ್ ಮಾಡಿ.
ತುಂಬಾ ಎಂಜಾಯ್ ಮಾಡ್ತಾರೆ.
ಓಕೆ,
ಮಾ ಅದು ನಾನು ಹಂಡ್ರೆಡಕ್ಕೆ ಹಂಡ್ರೆಡ್ ಕೊಡ್ತೀನಿ, ಹಂಡ್ರೆಡಕ್ಕೆ ಟೂ ಹಂಡ್ರೆಡ್ ಕೊಡ್ತೀನಿ.
ಗ್ಯಾರಂಟಿ ಕೊಡ್ತೀರಿ? ಓಕೆ, ಇನ್ನೊಂದು ನನ್ನ ಕ್ವಶನ್ನು, ಇವಾಗ ನೀವು ಶಾರ್ಟ್ ವಿಡಿಯೋಸ್ ಮಾಡ್ತಿದ್ರಲ್ವ, ಒನ್ ಮಿನಿಟ್ ವಿಡಿಯೋಸು, ಅದಾದಮೇಲೆ ಲಾಂಗ್ ವಿಡಿಯೋಸಲ್ಲಿ ನಿಮ್ಗೆ ಏನೇನು ಚಾಲೆಂಜಸ್ನ ಫೇಸ್ ಮಾಡಿದ್ರಿ, ಏನು ಡಿಫಿಕಲ್ಟಿ ಅನ್ನಿಸ್ತು ನಿಮಗೆ?
ಹಾಂ,
ಅಂದರೆ ಇದರಲ್ಲಿ ಅದರಲ್ಲಿ ಏನು ಡಿಫಿಕಲ್ಟಿ?
ಡಿಫಿಕಲ್ಟ್ ಅಂತ ಏನೂ ಅಷ್ಟು ಅನಿಸಿಲ್ಲ ಬ್ರೋ.
ಹ್ಞೂ
ಬಟ್ ಡಿಫಿಕಲ್ಟ್ ಅಂತ ಅನಿಸಿದ್ದು ಡಬ್ಬಿಂಗು ಬ್ರೋ.
ಡಬ್ಬಿಂಗ್, ಓಕೆ, ಅದು ಮೇನ್ ಟಾಸ್ಕ್.
ಯಾಕಂದರೆ ಈಗ ನಾನು ಅಲ್ಲಿ ಶಾರ್ಟ್ ವೀಡಿಯೋಸ್ ಶಾರ್ಟ್ ವೀಡಿಯೋಸಲ್ಲಿ ಮಾಡಬೇಕಾದ್ರೆ ನನ್ನ ಬಾಡಿ ಲ್ಯಾಂಗ್ವೇಜ್ ಅಲ್ಲಿಂದ ಅಲ್ಲೇ ರೆಕಾರ್ಡ್ ಆಗೋದು, ಮೈಕಲ್ಲಿ ರೆಕಾರ್ಡ್.
ಫ್ಲೋಲ್ಲಿ ಹೇಳ್ಬಿಡ್ತೀರಾ, ರೆಕಾರ್ಡ್ ಆಗುತ್ತೆ.
ಬಟ್ ಇಲ್ಲಿ ಅಲ್ಲಿ <clears throat> shoot ಮಾಡಿ ಡಬ್ಬಿಂಗ್ ಹೋದಾಗ ಸೊ ಅಲ್ಲಿ ಒಂದು ಸ್ವಲ್ಪ, ಯಾಕಂದರೆ ಫಸ್ಟ್ ಅಲ್ಲ ನನಗೆ ಡಬ್ಬಿಂಗು, ನಾನು ಎಲ್ಲೂ ವಾಯ್ಸ್ ಓವರ್ ಕೊಟ್ಕೊಂಡು ಮಾಡಿಲ್ಲ ವೀಡಿಯೋಸು. ಸೊ ಒಮ್ಮೆ ಸಡನ್ನಾಗಿ ಡಬ್ಬಿಂಗ್ ಹೋದಾಗ ಅಲ್ಲೇನಿದೆ ಇಲ್ಲಿ ಹೇಳೋಕ್ಕಾಗಲ್ಲ. ಸೊ ಅದಕ್ಕೆ ನಾನೇನು ಮಾಡ್ತಿದ್ದೆ, ಡಬ್ಬಿಂಗಲ್ಲಿ ಕುಣಿದಾಡ್ಕೊಂಡು ಅಲ್ಲಿ ಏನು ಆ್ಯಕ್ಟ್ ಮಾಡಿದ್ದೀನೋ ಹಂಗೆ ಆ್ಯಕ್ಟ್ ಮಾಡಿಕೊಂಡೆ ಆ ಡಬ್ಬಿಂಗ್ ಮುಗಿಸ್ಕೊಂಡಿದ್ದೀವಿ.
ಅಂದರೆ ಶಾರ್ಟ್ ವಿಡಿಯೋಸ್ ಎಲ್ಲ ಮುಂಚೆ ನಾವು ಫ್ಲೋ ಫ್ಲೋ ಅಲ್ಲೇ ಬಂದುಬಿಡ್ತಿತ್ತು, ಬಟ್ ಇಲ್ಲಿ ಹಂಗಲ್ಲ, ಆಲ್ರೆಡಿ ನಾವು ಒಂದನ್ನ ಶೂಟ್ ಮಾಡಿ ಅದಾದಮೇಲೆ ಅದನ್ನು ನೋಡ್ತಾ ಸ್ಕ್ರೀನ್ ಮೇಲೆ ನೋಡ್ತಾ, ಹಾಂ, ಅಲ್ಲಿ ಹೆಂಗೆ ಸ್ಕ್ರೀನ್ ಸಾರಿ ಅಲ್ಲಿ ಹೆಂಗೆ ನೀವು ಎಕ್ಸ್ಪ್ರೆಷನ್ ಕೊಡ್ತಾ ಇರ್ತೀರೋ ಅದೇ ಫ್ಲೋಲೇ ನೀವು ಡೈಲಾಗ್ನ ಡೆಲಿವರ್ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ ಮತ್ತು ಅದೇ ಎಕ್ಸ್ಪ್ರೆಷನ್ನು ತೋರಿಸ್ಬೇಕು. ಹಾಂ ಹ್ಞೂ
ಅದು ತುಂಬ ಚಾಲೆಂಜಿಂಗ್ ಆಗಿರುತ್ತೆ.
ಹಾಂ ಇದರೊಳಗೆ ನಾನು, ರೋಹನ್ನು, ಶಿವಾನಿ ಅಂತ ಗುಲ್ಬರ್ಗ ಹುಡುಗಿ, ಮತ್ತು ಚರಣ್ ಅಂತ ಶಿವಮೊಗ್ಗ ಹುಡುಗ, ಹಾಂ ಮತ್ತು ಶರಣು ಅಂತ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ವರ್ಕ್ ಮಾಡೋನು ಅವನು.
ಓ ಓಕೆ, ಚರಣ್ ಅಂತ, ಓಕೆ.
ಸೊ ಎಲ್ಲರೂ ಸೇರಿ ಒಂದು ಏನೋ ಮಾಡಿದ್ದೀವಿ ಚಿಕ್ಕದಾಗಿ.
ಹ್ಞೂ ಓಕೆ, ಇನ್ನೊಂದು small question, rocking star Rohan ಅವ್ರದ್ದು ಏನು ಕ್ಯಾರೆಕ್ಟರ್ ಈ ಈ ಶಾರ್ಟ್ ಒಂದು ಈ ಶಾರ್ಟ್ ಮೂವಿಲಿ?
ಡೆಡ್ ಆಪೋಸಿಟ್ಟು.
ಹೋ, ಯಾವ ಥರ?
ಅಂದರೆ ಅವನ ರೀಲ್ಸಲ್ಲಿ ಅವನ್ನ ಹೆಂಗೆ ನೋಡ್ತಾರೋ ಅದ್ರದ್ದು ಡೆಡ್ ಆಪೋಸಿಟ್ ಇದ್ರೊಳಗಿರೋದು.
ಹ್ಞೂ
ಸೊ ಇದು ನೋಡಬೇಕು, ಸಕ್ಕತ್ತಾಗಿದೆ.
ಓಕೆ, ಏನಾದ್ರು ಶಾರ್ಟಾಗಿ ಹೇಳಿ ಯಾವ ಥರ ಅಂತ.
ನೀವು ನೋಡೋದೇ ಇಲ್ಲ ಹೇಳ್ಬಿಟ್ರೆ.
ಓಕೆ ಓಕೆ ಫೈನ್. ನೀವು ಏನೂ ಸ್ಪಾಯಿಲ್ ಮಾಡೋದು ಬೇಡ ಅಂತ ಹೇಳ್ತಿದ್ದೀರಾ, ಒಳ್ಳೇದೇ.
ಹಾಂ,
ನೋಡೋಣ, ಡೆಫಿನೆಟ್ಲಿ ನಾನು ನೋಡ್ತೀನಿ, ನೀವು ಕೂಡ ನೋಡಿ ಎಂಜಾಯ್ ಮಾಡಿ.
ಹ್ಞೂ ರಿಲೀಸಿಂಗ್ ಡೇಟ್ ಕೇಳಲ್ವಾ?
ಓ ಹೌದಲ್ವಾ, ನಾನು ಅದೊಂದು ಮರ್ತ್ಬಿಟ್ಟೆ. ಹೇಳಿ, ನಿಮ್ದು ಯಾವಾಗ ರಿಲೀಸ್ ಆಗ್ತಿದೆ ಈ ಒಂದು ಶಾರ್ಟ್ ಮೂವಿ?
ಅತಿ ಶೀಘ್ರದಲ್ಲಿ.
ಓ, ಅದು ಕೂಡ ಟ್ವಿಸ್ಟಾ? ವಿಡಿಯೋಸಲ್ಲಿ ಟ್ವಿಸ್ಟ್ ಕೊಟ್ಟಂಗೆ ಇಲ್ಲೂ ಟ್ವಿಸ್ಟ್ ಕೊಡ್ತಾ ಇದ್ದೀರಾ.
ಸೊ ಗಾಯ್ಸ್, ಇನ್ನೂ ಏನಕ್ಕೆ ವೇಟ್ ಮಾಡ್ತಾಯಿದ್ದೀರಾ? ಇವಾಗಲೇ ಹೋಗಿ ಎಲ್ಲರೂ Ayra T ವಿಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಕನ್ನಡ ವೆಬ್ ಸೀರೀಸ್ ನನ್ನ ಹೆಂಡತಿ ಜಗಳ ಗಂಟಿ ಅನ್ನೋದು ನೋಡೋದು ಮಾತ್ರ ಮರಿಬೇಡಿ, ಆಯಿತಾ? ಬಾಯ್ ಬಾಯ್.